ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ದೈಹಿಕ ಶಿಕ್ಷಣ ಶಿಕ್ಷಕರು ಆನ್ಲೈನ್ನಲ್ಲಿ ಏನು ಅಪ್ಲಿಕೇಶನನ್ನು ತುಂಬ್ತಾ ಇದ್ದಾರೆ, ಆ ಸಂದರ್ಭದಲ್ಲಿ ಬಹಳಷ್ಟು ಸಮಯ ವ್ಯರ್ಥ ಆಗ್ತಾ ಇದೆ. ಹಾಗಾದರೆ ನಮ್ಮ ಈ ಕೆಲಸವನ್ನು ಸ್ಮಾರ್ಟಾಗಿ ಮಾಡಲಿಕ್ಕಾಗಲ್ವಾ? ಅಂದರೆ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಆನ್ಲೈನ್ ಅಪ್ಲಿಕೇಶನನ್ನು ತುಂಬಲಿಕ್ಕೆ ಸಾಧ್ಯ ಇಲ್ವಾ? ಹಾಗಾದರೆ ತುಂಬಬೇಕಾದ್ರೆ ನಾವು ಏನು ಮಾಡಬೇಕು ಅನ್ನೋದನ್ನು ಅತಿ ಸರಳವಾಗಿ ತಿಳಿಸ್ಲಿಕ್ಕಿದ್ದೇನೆ. ಆತ್ಮೀಯರೇ, ನನಗೆ ತಿಳಿದಿರುವ ಮಟ್ಟಿಗೆ ನಾವೇನು ಆನ್ಲೈನ್ನಲ್ಲಿ ಎಲಿಜಿಬಿಲಿಟಿ ಫಾರ್ಮನ್ನು ತುಂಬ್ತಾ ಇದ್ದೇವೆ, ಇಲ್ಲಿ ಮೂರು ಸಂದರ್ಭದಲ್ಲಿ ನಮಗೆ ಹೆಚ್ಚಿನ ಸಮಯ ವ್ಯರ್ಥ ಆಗ್ತಾ ಇದೆ. ಮೊದಲನೇದಾಗಿ ನಾವು ವಿದ್ಯಾರ್ಥಿಯ ಫೋಟೋ ಏನಿದೆ ಅದನ್ನು ಏನು ಕಾಂಪ್ರೆಸ್ ಮಾಡಿ 50 KB ಒಳಗಡೆ ಇಳಿಸಿ ಅದನ್ನು ನಾವು ಅಪ್ಲೋಡ್ ಮಾಡಬೇಕಾಗಿದೆ. ಆ ಸಂದರ್ಭದಲ್ಲಿ ಹೆಚ್ಚಿನ ಸಮಯ ಹೋಗುತ್ತೆ. ಎರಡನೇದಾಗಿ ನಾವು ಆ ಒಂದು ವಿದ್ಯಾರ್ಥಿಯ ಸಹಿಯನ್ನು 20 KB ಒಳಗಡೆ ಇಳಿಸಬೇಕಾದ್ರೆ ಅಲ್ಲಿಯೂ ಕೂಡ ನಮಗೆ ಹೆಚ್ಚಿನ ಸಮಯ ವ್ಯರ್ಥ ಆಗ್ತಾ ಇದೆ. ಮೂರನೇದಾಗಿ ವಿದ್ಯಾರ್ಥಿಗಳ ಪೋಷಕರ ಏನು ಕನ್ಸೆಂಟ್ ಲೆಟರ್ ಇದೆ, ಪಾಲಕರ ಪೋಷಕರ ಒಪ್ಪಿಗೆ ಪತ್ರ ಏನಿದೆ ಅದನ್ನು ಆ ಫೋಟೋ ಸೈಜಲ್ಲಿರುತ್ತೆ, ಅಂದರೆ PNGಯಲ್ಲಿರುತ್ತೆ, ಅದನ್ನು ನಾವು PDFಗೆ ಕನ್ವರ್ಟ್ ಮಾಡಬೇಕಾಗತ್ತೆ. ಇಲ್ಲಿಯೂ ಕೂಡ ಹೆಚ್ಚಿನ ಸಮಯ ವ್ಯರ್ಥ ಆಗ್ತಾ ಇದೆ. ಹಾಗಾದರೆ ಈ ಮೂರು ಕೆಲಸಗಳನ್ನು ನಾವು ಸ್ಮಾರ್ಟಾಗಿ ಕಡಿಮೆ ಸಮಯದಲ್ಲಿ ಮಾಡಿದರೆ ನಮ್ಮ ಈ ಕೆಲಸ ಏನಿದೆ ಇನ್ನೂ ಕೂಡ ವೇಗವಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ನಮ್ಮ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರು ಹಗಲು ರಾತ್ರಿ ಎನ್ನುವಂತೆ ಈ ಆನ್ಲೈನ್ ಅಪ್ಲಿಕೇಶನನ್ನು ತುಂಬ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಬಹಳಷ್ಟು ಆ ಸಮಯವೂ ಕೂಡ ಇದರಲ್ಲಿ ಹೋಗ್ತಾ ಇದೆ ಅನ್ನುವಂಥದ್ದು ವಿಷಯ ತಿಳಿದು ಬಂದಿರೋದ್ರಿಂದ ನಾವು ಈ ಕೆಲಸವನ್ನು ಸ್ಮಾರ್ಟಾಗಿ ಯಾವ ರೀತಿ ಮಾಡಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಲಿಕ್ಕಿದ್ದೇನೆ. ಆತ್ಮೀಯರೇ, ನಾವು ಇಲ್ಲಿ ವಿದ್ಯಾರ್ಥಿಯ ಪಾಸ್ಪೋರ್ಟ್ ಸೈಜ್ ಫೋಟೋ ಏನಿದೆ ಆ ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಏನು ಅಪ್ಲೋಡ್ ಮಾಡಬೇಕಾಗಿದೆ. ಅದು ಸಾಮಾನ್ಯವಾಗಿ ನಾವು 2 MB 3 MB ಇರುತ್ತೆ. ಆದರೆ ಅದನ್ನು 50 KBಗೆ ಇಳಿಸುವಂತಹ ವಿಧಾನ ಯಾವುದು ಅಂತ ನೀವು ಕೇಳ್ಬೋದು. ಅದರಲ್ಲಿ ನಾವು ಮೂರು ವಿಧಾನದಲ್ಲಿ ವಿದ್ಯಾರ್ಥಿಯ ಫೋಟೋ ಸೈಜನ್ನು ಕಾಂಪ್ರೆಸ್ ಮಾಡಲಿಕ್ಕಾಗತ್ತೆ, ಕಡಿಮೆ ಮಾಡಲಿಕ್ಕಾಗತ್ತೆ. ಆಪ್ಷನ್ ನಂಬರ್ 1, ಆ ವಿದ್ಯಾರ್ಥಿಯ ಫೋಟೋ ಏನಿದೆ ಅದನ್ನು ವ್ಯಾಟ್ಸಪ್ನಲ್ಲಿ ನಮ್ಮ ನಂಬರಿಗೆ ಸೆಂಡ್ ಮಾಡುವಂಥದ್ದು. ಮತ್ತು ವ್ಯಾಟ್ಸಪ್ನಲ್ಲಿ ಆ ಫೋಟೋವನ್ನು ಸೆಂಡ್ ಮಾಡಿ ಅದನ್ನು ಸೇವ್ ಮಾಡಿದಾಗ ಅಲ್ಲಿ ಆ ಫೋಟೋವನ್ನು KB ಏನಿದೆ ಕಡಿಮೆ ಆಗುತ್ತೆ, ನಾವು ಅಪ್ಲೋಡ್ ಮಾಡಬಹುದು. ಎರಡನೇದಾಗಿ ನಾವು ಆ ಒಂದು ವಿದ್ಯಾರ್ಥಿಯ ಪಾಸ್ಪೋರ್ಟ್ ಸೈಜ್ ಫೋಟೋ ಏನಿದೆ ಅದನ್ನು ಸ್ವಲ್ಪ ದೂರದಿಂದ ತೆಗೆದು ಮತ್ತು ಕ್ರಾಪ್ ಮಾಡಬಹುದು. ಮೊಬೈಲ್ನಲ್ಲಿ ಫೋಟೋವನ್ನು ಕ್ರಾಪ್ ಮಾಡಿ ಆ ಸೈಜನ್ನು ರಿಡ್ಯೂಸ್ ಮಾಡಬಹುದು. ಆತ್ಮೀಯರೇ, ಇದೆರಡು ಮಾರ್ಗಗಳು ನಮಗೆ ಸುಲಭ ಅಂತ ಅನ್ನಿಸಿದರೂ ಕೂಡ ನಮಗೆ ನಿರ್ದಿಷ್ಟವಾಗಿ ಬಹಳ ಸಂದರ್ಭದಲ್ಲಿ 50 KB ಒಳಗಡೆ ಇಳಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಹಾಗಾದರೆ ಮೂರನೆಯ ಸುಲಭವಾದಂತಹ ವಿಧಾನ ಯಾವುದು ಅನ್ನೋದನ್ನು ಇದೀಗ ನಾನು ತಿಳಿಸ್ತೇನೆ. ಸೊ ಇದಕ್ಕೆ ನಾವು ಹೋಗಬೇಕಾದದ್ದು ಎಲ್ಲಿ ಅಂದರೆ, ಗೂಗಲ್ನಲ್ಲಿ ನೀವಿಲ್ಲಿ ಕಾಣ್ತಾ ಇದ್ದೀರಿ, ನಾನು ಗೂಗಲಿಗೆ ಹೋಗಿದ್ದೇನೆ. ಗೂಗಲ್ನಲ್ಲಿ ನೀವು ಫೋಟೋ ಕಾಂಪ್ರೆಸರ್ ಅನ್ನುವಂತಹ ಹೆಸರನ್ನು ಹಾಕಿ ಅಲ್ಲಿ ಸರ್ಚನ್ನು ಕೊಡಬೇಕು. ಇಲ್ಲಿ ನಿಮಗೆ ತುಂಬ ಅಪ್ಲಿಕೇಶನ್ಸ್ಗಳು ಕಾಣ್ತವೆ. ಇಲ್ಲಿ ನೀವು ಕಾಣ್ತಾ ಇದ್ದೀರಿ, ತುಂಬ ಅಪ್ಲಿಕೇಶನ್ಗಳು ಕಾಣ್ತವೆ ಫೋಟೋ ಕಾಂಪ್ರೆಸರ್ ಅಂತ ಹಾಕಿದಾಗ. ಇಲ್ಲಿ ನನಗೆ ಈ ಸೆಕೆಂಡ್ ಆಪ್ಷನ್ ಏನು ಕಾಣ್ತಾ ಇದೆ, PI7 image tool ಅಂತ ನೀವೇನು ಕಾಣ್ತಾ ಇದೆ ಅಲ್ವಾ? ಸೊ ಇದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ನಿಮಗೆ ಏನು ಕಾಣ್ತದೆ ಅಂದರೆ compress image to 50 KB. ನಾನು 50 KB ಅಂತ ಸೆಲೆಕ್ಟ್ ಮಾಡಿಟ್ಟಿದ್ದೇನೆ. ಸೊ ಸೈಜ್ ನೀವಿಲ್ಲಿ ಆ ಸೈಜ್ ಅಂತ ಏನಿದೆ ಅದರ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಿಮಗೆ ಎಷ್ಟು KB ಒಳಗಡೆ ಆಗಬೇಕು ಅನ್ನೋದನ್ನು ಇಲ್ಲಿ ಟೈಪ್ ಮಾಡಲಿಕ್ಕೆ ಆಗ್ತದೆ. ಉದಾಹರಣೆಗೆ ನಾನು 40 KB ಅಂತ ಕೊಡ್ತೇನೆ. ಸೊ ಇದೀಗ 40 KB ಅಂತೇಳಿ ನಾನು ಆಯ್ಕೆ ಮಾಡಿದ್ದೇನೆ. ಸೊ ಇಲ್ಲಿ ಮೇಲ್ಗಡೆ ನೀವು ಕಾಣ್ತೀರಿ compress image to 50 KB ಅಂತ ಅದರಲ್ಲಿ ಇದೆ. ಸೊ ಇಲ್ಲಿ ಎರಡನೇದಾಗಿ ಗ್ರೀನ್ ಕಲರಲ್ಲಿ ನೀವು ಕಾಣ್ತಾ ಇರುವಂಥದ್ದು ಸೆಲೆಕ್ಟ್ ಇಮೇಜ್ ಅಂತ ಇದೆ. ಸೊ ಇಲ್ಲಿ ಅದರ ಮೇಲ್ಗಡೆ ಪಿಕ್ಸೆಲ್ಸ್ MM CM ಅಂತ ಇದೆ. ಅದು ಪಿಕ್ಸೆಲ್ಸಲ್ಲೇ ಇರಲಿ, ಅದನ್ನು ಚೇಂಜ್ ಮಾಡೋದು ಬೇಡ. ಅದರ ಕೆಳಗಡೆ ಏನು ಕಾಣ್ತಾ ಇದ್ದೀರಿ ಸೆಲೆಕ್ಟ್ ಇಮೇಜಸ್, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇಲ್ಲಿ ನಿಮಗೆ ಮತ್ತೆ ನಿಮ್ಮ ಮೊಬೈಲ್ನ ಲೈಬ್ರರಿ ಅಥವಾ ಟೇಕ್ ಫೋಟೋ, ಚೂಸ್ ಫೈಲ್ ಅಂತ ಕೇಳ್ಬೋದು. ಸೊ ಇಲ್ಲಿ ಫೋಟೋ ಲೈಬ್ರರಿಗೆ ಹೋಗಿ ನೀವು. ಅದಾದ ಮೇಲೆ ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಏನಂದರೆ, ಇಲ್ಲಿ ನಮ್ಮ ಫೋಟೋ ಲೈಬ್ರರಿಯಲ್ಲಿ ಇರುವಂತಹ ಫೋಟೋಸ್, ಇಮೇಜಸನ್ನು ನೀವು ಇಲ್ಲಿ ಕಾಣ್ತೀರಿ. ಸೊ ಇಲ್ಲಿ ನಾನು ಯಾವುದಾದ್ರೂ ಒಂದು ಇಮೇಜನ್ನು ಆಯ್ಕೆ ಮಾಡ್ಕೊಳ್ತೇನೆ. ಇಲ್ಲಿ ನಾವು ಈ ಮಕ್ಕಳ ಇಮೇಜ್ಗಳನ್ನು ನಮ್ಮ ಗೂಗಲ್ ಏನು ಗ್ಯಾಲರಿಯಲ್ಲಿರ್ತದೆ, ಆ ಗ್ಯಾಲರಿಯಲ್ಲಿರುವಂತಹ ಫೋಟೋ ಇಲ್ಲಿ ಕಾಣ್ತಾ ಇರುವುದು. ನಾನು ಒಂದು ಫೋಟೋವನ್ನು ಆಯ್ಕೆ ಮಾಡ್ಕೊಳ್ತೇನೆ, ಆ್ಯಡ್ ಅಂತ ಕೊಡ್ತೇನೆ. ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಈ ಒಂದು ಫೋಟೋ ಅನ್ನುವಂಥದ್ದು ಸೈಜ್ 3 MB ಇದೆ. ಅದನ್ನು ನಾವು ಈಗ 40 KBಗೆ ಇಳಿಸಬೇಕು. ಸೊ ಇಲ್ಲಿ ಕಾಂಪ್ರೆಸ್ ಅಂತ ನೀವೇನು ಕಾಣ್ತಾ ಇದ್ದೀರಿ, ಅದರ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ. Okay, upload completed, presenting. Okay, so ಈಗ ನನ್ನ ಫೋಟೋ ಏನಿದೆ ಅದು ಕಾಂಪ್ರೆಸ್ ಆಗಿ ನನಗೆ ಸಿಗುತ್ತೆ. ಇಲ್ಲಿ ನೋಡಿ, ನಾನು 40 KB ಅಂತ ಮಾಡಿದ್ದೆ, ಸೈಜ್ 34 38 KBಗೆ ಅದು ರೆಡ್ಯೂಸ್ ಆಗಿದ್ದಕ್ಕೆ ನಾನು ಡೌನ್ಲೋಡ್ ಅಂತ ಕೊಡ್ತೇನೆ. ಇದೀಗ ನನ್ನ ಫೋಟೋ ಡೌನ್ಲೋಡ್ ಆಗಿ ನನಗೆ ಸಿಗುತ್ತೆ. ಸೊ ಈ ಮಾದರಿಯಲ್ಲಿ ನಾವು ಏನು ಮಾಡ್ಬೋದು, ನಮ್ಮ ಫೋಟೋವನ್ನು ಕಾಂಪ್ರೆಸ್ ಮಾಡಬಹುದು. ಇದೀಗ ಡೌನ್ಲೋಡ್ ಕಂಪ್ಲೀಟೆಡ್, ಡೌನ್ಲೋಡ್ಸ್ ಮೇಲೆ ಹೋಗ್ತೇನೆ, ಓಪನ್ ಅಂತ ಕೊಡ್ತೇನೆ. ಇದೀಗ ನೀವು ಕಾಣ್ತಾ ಇರುವಂಥದ್ದು ಈ ಒಂದು ಇಮೇಜ್. ಇದನ್ನು ನಾನು ಆ 3 MB ಇದ್ದಂತಹ ಇಮೇಜನ್ನು 40 KBಗೆ ಇಳಿಸಿದ್ದೇನೆ. ಅದು 40 KB ಇದೆಯಾ ಅನ್ನೋದನ್ನು ಚೆಕ್ ಮಾಡಲಿಕ್ಕಾಗತ್ತೆ. ನಾನು ಇಮೇಜಸ್ ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಇಮೇಜ್ ಡೀಟೇಲ್ಸಲ್ಲಿ JPEG ಫಾರ್ಮೇಟಲ್ಲಿದೆ, 40 KBಗೆ ಇಳಿದಿದೆ. ಸೊ ಇದೀಗ ನಾವು ಏನು ಮಾಡ್ಬೋದು ಅಂದರೆ, ಈ ಫೋಟೋವನ್ನು ಅಪ್ಲೋಡ್ ಮಾಡಿದರೆ ಅದು ನೇರವಾಗಿ ತಗೊಳ್ತದೆ ಇದು. ಹಾಗಾದರೆ ನಾವು ಸಹಿಯನ್ನು ಯಾವ ರೀತಿ 40 20 ಕೆಬಿಗೆ ಇಳಿಸಬೇಕು ಅನ್ನೋದನ್ನು ಇದೀಗ ನಾವು ನೋಡೋಣ. ಇಲ್ಲಿ ನೆಕ್ಸ್ಟ್ ಒಬ್ರಿದಾದ ಮೇಲೆ ಎರಡನೇವರಿದು ನೀವು ಸೆಲೆಕ್ಟ್ ಮಾಡ್ತೀರಿ. ಮತ್ತೆ ಹೋಗ್ತೀರಿ, ಕಾಂಪ್ರೆಸ್ ಎನದರ್ ಇಮೇಜ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀರಿ. ಇಲ್ಲಿ ಸೈಜ್ ಅಂತ ಏನಿದೆ ಅದನ್ನು 20 ಅಂತ ಮಾಡ್ತೀರಿ, ಕಾಂಪ್ರೆಸ್ ಅಂತ ಕೊಡ್ತೀರಿ. ಸೊ ಇಲ್ಲಿ ಇಮೇಜ್ ಸೆಲೆಕ್ಟ್ ಮಾಡಲಿಲ್ಲ. ಯಾವ ಇಮೇಜನ್ನು 20 ಕೆಬಿಗಿಳಿಸ್ಬೇಕು ಅಂತ ಕೇಳ್ತದೆ. ಇಲ್ಲಿ ನಿಮಗೆ ಗ್ಯಾಲರಿ ಅಂತ ನಿಮ್ಮ ಮೊಬೈಲಲ್ಲಿ ತೋರಿಸ್ಬೋದು. ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿ. ಈಗ ಒಂದು ಇಮೇಜ್ ಇದೆ. ಸೊ ಇದನ್ನು ಸೆಲೆಕ್ಟ್ ಮಾಡ್ತೇನೆ, ಆ್ಯಡ್ ಅಂತ ಕೊಡ್ತೇನೆ. ಆ ಇಮೇಜ್ 2 MB ಇದೆ ಅದರ ಒರಿಜಿನಲ್ ಸೈಜ್. ಈಗ ಅದು 20 ಕೆಬಿಗೆ ನಾನು ಇಳಿಸಬೇಕು. ಇಲ್ಲಿ ಕಾಂಪ್ರೆಸ್ ಮೇಲೆ ಕ್ಲಿಕ್ ಮಾಡ್ತೇನೆ. ಇದೀಗ ಮ್ಯಾಜಿಕ್ ಅಟ್ ವರ್ಕ್ ಅಂತ ಹೇಳ್ತದೆ. ಇದೀಗ ನನ್ನ ಇಮೇಜ್ ಏನಿದೆ ಅದು 20 ಕೆಬಿ, ಇಲ್ಲಿ ನೋಡಿ, 19 ಕೆಬಿಗೆ ರೆಡ್ಯೂಸ್ ಆಗಿದೆ. ಇದೀಗ ನಾನು ಸೊ ಇದೀಗ ಡೌನ್ಲೋಡಲ್ಲಿ ಬಂದಿರುತ್ತೆ. ಓಪನ್ ಅಂತ ಕೊಡ್ತೇನೆ. ಇದೀಗ 20 ಕೆಬಿಗೆ ಬಂದಿದೆ. ಚೆಕ್ ಮಾಡಲಿಕ್ಕಾಗತ್ತೆ. ಇಲ್ಲಿ ಮೇಲ್ಗಡೆ ಕ್ಲಿಕ್ ಮಾಡ್ತೇನೆ. ನೋಡಿ, ಇದು 20 ಕೆಬಿಗೆ ಇಳಿದಿದೆ. ಹಾಗಾದರೆ ನಮ್ಮ ಎಲ್ಲ ವಿದ್ಯಾರ್ಥಿಯ ಫೋಟೋಸನ್ನು ನಾವು ನಮ್ಮ ಗ್ಯಾಲರಿಯಲ್ಲಿ ಮೊದಲು ಅಪ್ಲೋಡ್ ಮಾಡ್ಕೊಳ್ಬೇಕು. ಅದಾದ ಮೇಲೆ ಆ ಎಲ್ಲ ಫೋಟೋಸನ್ನು ಒಂದೊಂದಾಗಿ ನಾವು ಇಲ್ಲಿ ಅಪ್ಲೋಡ್ ಮಾಡ್ತಾ ಅದನ್ನು 50 ಕೆಬಿಗೆ ಒಳಗಡೆ ಇಳಿಸ್ಬೇಕು, 40 ಕೆಬಿ ಒಳಗಡೆ. ಅದಾದ ಮೇಲೆ ಅದೇ ಮಾದರಿಯಲ್ಲಿ ಮತ್ತು ಎಲ್ಲ ಏನು ಸಹಿ ಮಾಡಿರುವಂತಹ ಫೋಟೋಸು ನಮ್ಮ ಗ್ಯಾಲರಿಯಲ್ಲಿರುತ್ತೆ. ಆ ಗ್ಯಾಲರಿಯಲ್ಲಿರುವಂತಹ ಒಂದೊಂದೇ ಫೋಟೋವನ್ನು ಆಯ್ದುಕೊಂಡು ಅದನ್ನು ಸಹಿ ಮಾಡಿರುವಂಥ ಫೋಟೋವನ್ನು 20 ಕೆಬಿಗೆ ಇಳಿಸ್ಬೇಕಾಗತ್ತೆ. ಇದು ಒಂದೇ ಅಪ್ಲಿಕೇಶನಲ್ಲಿ ನಾನು ಹೇಳಿದಂತಹ ಇಮೇಜ್ PI 7 ಏನು ಅಪ್ಲಿಕೇಶನ್ ಇದೆ, imagepi7.org, PI7 image ಟೂಲಲ್ಲಿ ಇದನ್ನು ಅತಿ ಸುಲಭವಾಗಿ ಮಾಡಲಿಕ್ಕೆ ಆಗುತ್ತೆ. ಆದ್ಮೇಲೆ ಇನ್ನೊಂದು ನಮಗೆ ಸವಾಲಿರುವಂಥದ್ದು, ವಿದ್ಯಾರ್ಥಿಯ ಏನು ಪಾಲಕರ ಒಪ್ಪಿಗೆ ಪತ್ರ ಇದೆ, ಆ ಒಪ್ಪಿಗೆ ಪತ್ರವನ್ನು ನಾವು ಏನು ಮಾಡಬೇಕಾಗತ್ತೆ? PNG ಫಾರ್ಮೆಟಿಂದ ಅದನ್ನು ನಾವು PNGಯಿಂದ ಅದನ್ನು PDF ಫಾರ್ಮೆಟಿಗೆ ಅದನ್ನು ಕನ್ವರ್ಟ್ ಮಾಡಬೇಕಾಗತ್ತೆ. ಹಾಗಾದರೆ ಇಲ್ಲಿ ನಾವು ಏನು ಮಾಡಬೇಕು ಅಂದರೆ, ಗೂಗಲಿಗೆ ಹೋಗಿ PNG to PDF, ಇಲ್ಲಿ ಕಾಣ್ತಾ ಇದ್ದೀರಿ, PNG to PDF ಅಂತ ನೀವು ಕ್ಲಿಕ್ ಮಾಡಬೇಕು. ಅಲ್ಲಿ ಕ್ಲಿಕ್ ಮಾಡ್ತಾ ಇಲ್ಲಿ ಸುಮಾರು ನಿಮಗೆ ಅಪ್ಲಿಕೇಶನ್ಸ್ ಕಾಣ್ತದೆ. ಇದು ಮೊಬೈಲಲ್ಲೂ ಕೂಡ ಮಾಡ್ಬೋದು, ಲ್ಯಾಪ್ಟಾಪ್ನಲ್ಲಿ ಕೂಡ ನೀವು ಮಾಡಲಿಕ್ಕೆ ಆಗುತ್ತೆ. ಸೊ ಇಲ್ಲಿ ಮೇಲ್ಗಡೆ ನೀವೇನು ಕಾಣ್ತಾ ಇದ್ದೀರಿ, I love PDF ಅಂತ ಇದೆ ಅಲ್ವಾ? ಆ ಅಪ್ಲಿಕೇಶನ್ ಮೇಲೆ ನೀವು ಕ್ಲಿಕ್ ಮಾಡ್ತೀರಿ. ಇದು ಬಹಳ ಚೆನ್ನಾಗಿರುವಂಥ ಅಪ್ಲಿಕೇಶನ್, ನಾನು ಗಮನಿಸಿದ್ದೆ, ನಾನು ಉಪಯೋಗಿಸ್ತಾ ಇದ್ದೇನೆ. ಸೊ ಇಲ್ಲಿ ಸೆಲೆಕ್ಟ್ JPG image ಅಂತ ಹೇಳ್ತದೆ. JPG ಅಂದರೆ ನೀವೇನೊಂದು ಕನ್ಫ್ಯೂಸ್ ಆಗೋದು ಬೇಡ. ನಾವು ಯಾವ ಫೋಟೋಸನ್ನು ಮೊಬೈಲಲ್ಲಿ ತೆಗೆದಿರ್ತೇವೆ ಅದೆಲ್ಲವೂ ಕೂಡ JPG ಫಾರ್ಮೆಟಲ್ಲೇ ಇರುತ್ತೆ. ಅದನ್ನು ನಾವು PDF ಆಗಿ ಕನ್ವರ್ಟ್ ಮಾಡಬೇಕು. ಇದು ಮಾಡಬೇಕಾದದ್ದು ಕೇವಲ ಪಾಲಕರ ಒಪ್ಪಿಗೆ ಪತ್ರವನ್ನು, ಅಂದರೆ ಪೋಷಕರ ಕನ್ಸೆಂಟ್ ಲೆಟರ್ ಇದೆ, ಅದನ್ನು ಮಾತ್ರ ಮಾಡಬೇಕಾಗಿರುವಂಥದ್ದು. ಇಲ್ಲಿ ಸೆಲೆಕ್ಟ್ ಇಮೇಜ್ ಮೇಲೆ ಹೋಗ್ತೇನೆ, ಫೋಟೋ ಗ್ಯಾಲರಿ. ಇಲ್ಲಿಗ ನೀವು ಕಾಣ್ತಾ ಇರುವಂಥದ್ದು ಎಲ್ಲ ಇದು ಮೊಬೈಲಲ್ಲಿ ತೆಗೆದಿರುವಂತಹ ಫೋಟೋಸ್ ಆಗಿರುತ್ತೆ. ಸೊ ಆ ಫೋಟೋಸನ್ನು ನಾನೇನು ಮಾಡಬೇಕು ಅಂದರೆ ಒಂದು ಫೋಟೋವನ್ನು ನಾನು ಆಯ್ಕೆ ಮಾಡ್ಕೊಳ್ತೇನೆ. ಇಲ್ಲಿ ನೀವು ಆಯ್ಕೆ ಮಾಡಬೇಕಾದದ್ದು ಪೇರೆಂಟ್ ಕನ್ಸೆಂಟ್ ಲೆಟರ್. ಈಗ ನನ್ನ ಮೊಬೈಲಲ್ಲಿ ಪೇರೆಂಟ್ ಕನ್ಸೆಂಟ್ ಲೆಟರ್ ಇದೆ, ಅದನ್ನೇ ನಾನು ಆಯ್ಕೆ ಮಾಡ್ಕೊಳ್ತೇನೆ. ಆ್ಯಡ್ ಅಂತ ಕೊಡ್ತೇನೆ. ಸೊ ಇದು ಪೋಷಕರ ಒಪ್ಪಿಗೆ ಪತ್ರ. ಇದೀಗ image convert to PDF ಅಂತ ಏನಿದೆ ಅದರ ಮೇಲೆ ನೀವು ಕ್ಲಿಕ್ ಮಾಡ್ತೀರಿ. ಕನ್ವರ್ಟಿಂಗ್ ಅಂತ ಬರ್ತಾ ಉಂಟು. The image have been converted to PDF. PDFಗೆ convert ಆಗಿದೆ, ಡೌನ್ಲೋಡ್ ಆಗಿದೆ. ಇಲ್ಲಿ ಡೌನ್ಲೋಡ್ ಮೇಲೆ ನೀವು ಕ್ಲಿಕ್ ಮಾಡ್ತೀರಿ. ಇದೀಗ ನಾವು ಓಪನ್ ಮಾಡಿ ನೋಡೋಣ, ಇದು PDFಗೆ ಕನ್ವರ್ಟ್ ಆಗಿದೆ ಅಂತ. ಇಲ್ಲಿ ನೀವು ಕಾಣ್ತಾ ಇರುವಂಥ ಇಮೇಜ್ ಏನಿದೆ ಇದು PDFಗೆ ಕನ್ವರ್ಟ್ ಆಗಿದೆ. ಸೊ ಇದನ್ನು ನೀವು ನೋಡ್ಬೋದು, ಇಲ್ಲಿ PDF document ಆಗಿ ಕನ್ವರ್ಟ್ ಆಗಿದೆ. 58 KB ಇದೆ. ಸೊ ಇಲ್ಲಿ ಯಾವುದೇ ರೀತಿ KBಯನ್ನು ನೀವು ರೆಡ್ಯೂಸ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ಅದನ್ನು ಎಷ್ಟು KB ಇದೆ ಅಷ್ಟನ್ನು ನೀವು ಡೈರೆಕ್ಟ್ ಡೌನ್ಲೋಡ್ ಮಾಡಬಹುದು, ಅಪ್ಲೋಡ್ ಮಾಡ್ಬೋದು. ಇದು ಪೇರೆಂಟ್ ಕನ್ಸೆಂಟ್ ಲೆಟರ್ ಏನಿದೆ ಅದನ್ನು ನಾನು PDF ಆಗಿ ಕನ್ವರ್ಟ್ ಮಾಡಿರುವಂಥದ್ದು. ಈ ಮೂರು ಕೆಲಸವನ್ನು ನಾವು ಸುಲಭವಾಗಿ ಮಾಡಿ ಸೇವ್ ಮಾಡಿಟ್ಟರೆ PDF ಆಗಿ ನಮ್ಮ ಎಲ್ಲ ಪೋಷಕರ ಒಪ್ಪಿಗೆ ಪತ್ರವನ್ನು, ಅದಾದ ಮೇಲೆ ಏನು ವಿದ್ಯಾರ್ಥಿಯ ಫೋಟೋ ಇದೆ, ವಿದ್ಯಾರ್ಥಿಯ ಸಹಿ ಇದೆ, ಅದನ್ನು 50 ಮತ್ತು ವಿದ್ಯಾರ್ಥಿಯ ಫೋಟೋ ಇದೆ, ವಿದ್ಯಾರ್ಥಿಯ ಸಹಿ ಇದೆ, ಅದನ್ನು 50 ಮತ್ತು 20 KB ಒಳಗಡೆ ಇಳಿಸಿ ನಾವು ಸೇವ್ ಮಾಡಿ ಇಟ್ಕೊಂಡ್ರೆ ನಮ್ಮ ಕೆಲಸವನ್ನು ಅತಿ ಸುಲಭವಾಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದಿಷ್ಟು ನಮ್ಮ ಈ ಒಂದು ಅಪ್ಲಿಕೇಶನನ್ನು ಆನ್ಲೈನ್ ತುಂಬುವಂಥ ಸಂದರ್ಭದಲ್ಲಿ ನಾವು ಮಾಡಬೇಕಾಗಿರುವಂತಹ ಕೆಲಸವು ಸುಲಭವಾಗಿ ಮಾಡುವಂತಹ ವಿಧಾನವಾಗಿರುತ್ತೆ. ಇವತ್ತಿನ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾ ಈ ಒಂದು ಸೆಷನನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. Thank you.